ಹಾಂ, ಹ್ಞೂ.
ವೇಣುಗೋಪಾಲ್ ಅವರು ಬರ್ತಾ ಇದ್ದಾರೆ. ರಾಜ್ಯ ರಾಜಕೀಯದ ಬಗ್ಗೆ ಏನಾದ್ರು ಚರ್ಚೆ ಆಗಿದೆ?
ಏ, ಅದಕ್ಕೆ ಇಲ್ಲ, ರಾಜಕೀಯ ಇಲ್ಲ, ಅದು ಒಂದು ಐತಿಹಾಸಿಕ ಕಾರ್ಯಕ್ರಮ ಅಷ್ಟೇ.
ಹಾಂ ಸರ್.
ಸೊ ರಾಜಕೀಯ ಚರ್ಚೆ ನನಗೆ ಗೊತ್ತಿಲ್ಲ ಅದು ಅದ್ರ ಬಗ್ಗೆ.
ಹಾಂ ಸರ್, ಅವಕಾಶ ಸಿಕ್ಕರೆ ರಾಜ್ಯದ ಪರಿಸ್ಥಿತಿಯನ್ನು ವೇಣುಗೋಪಾಲ್ ಅವರು ವಿವರಣೆ ಮಾಡ್ತೀರಾ ಅಂತ ಸರ್?
ಇಲ್ಲ ಇಲ್ಲ, ನಾ ಏನು ಮಾಡಲ್ಲ, ಒಂದು ರಾಜಕೀಯ ಏನಿಲ್ಲ, ಕಾರ್ಯಕ್ರಮದಲ್ಲಿ ಅಷ್ಟೇ ಅಟೆಂಡ್ ಮಾಡೋದು ನಮ್ಮ ಉದ್ದೇಶ ಆಗಿದೆ ಅಷ್ಟೇ.
ಹಾಂ ಸರ್. ನಿನ್ನೆ CM DCM ಅವರು
ವೈರಾಗ್ಯದ ಮಾತಾಡಿದ್ದಾರೆ ಸರ್ CM ಸಿದ್ದರಾಮಯ್ಯನವರು.
ಹಾಂ,
ನಾನು ಅಧಿಕಾರ ಶಾಶ್ವತ ಅಲ್ಲ, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ
ಯಾರ ಮನೆ
ಅದು ಕರೆಕ್ಟ್.
ಅದಕ್ಕೆ.
ಅದು ಒಂದೇ ಪಕ್ಷದಲ್ಲಿದ್ದೀವಿ, ಒಂದೇ ದಾರಿಲಿ ಹೋಗುತ್ನಾಗ ಇದೆಲ್ಲ ಸ್ವಾಭಾವಿಕ.
ಹಾಂ ಸರ್.
ಅಲ್ಲ, ಮಾನಸಿಕವಾಗಿ ತಯಾರಾಗ್ತಿದ್ದಾರೆ.
ಯಾರಿಗೂ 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 ಶಾಶ್ವತ ಅಲ್ಲಲ್ಲ.
ಹ್ಞೂ
ಅಲ್ಲ, ಮಾನಸಿಕವಾಗಿ ಅಂತ ಹೇಳಲಿಕ್ಕಾಗಲ್ಲ. 30 ತಿಂಗಳ ನಂತರ ಬಿಡ್ಬೋದು, ಮೊದಲೂ ಬಿಡ್ಬೋದು. ಮಾನಸಿಕ ಅಂತ ಹೇಳಲಿಕ್ಕೆ ಆಗೋಲ್ಲ.
ಹ್ಞೂ ಸರ್.
ಬಿಡೋದಂತಿ ಪಕ್ಕ, ಯಾವಾಗಾರು ಒಂದು ಬಿಡಲೇಬೇಕು. 30 ತಿಂಗಳಂತ ಬಿಡಬೇಕು, ಹಾಗೇನು ಇನ್ನೊಂದು ಸರಿ ಯಾರು ಬಿಡಲೇಬೇಕು, ಯಾವಾಗಾರು ಬಿಡಲೇಬೇಕು, ಅದೇನು ಪ್ರಶ್ನೆ ಇಲ್ಲ.
ಹಾಂ ಸರ್.
ಈ ಅವಧಿಗೂ ಬಿಡ್ಬೋದು.
ಹಾಂ ಸರ್.
ಅದೇನೆಲ್ಲ ಇದ್ರೆ ಹೈಕಮಾಂಡ್ ಮೇಲೆ ಅವಲಂಬನೆ ಅಷ್ಟೆ.
3+2 ಅಂತ ಏನಾದ್ರು ಸಂಧಾನ ಸೂತ್ರ ಆಗಿತ್ತಾ ಇದೆ?
ಇಲ್ಲ ಇಲ್ಲ, ಅದೇನು ಯಾವುದು ಗೊತ್ತಿಲ್ಲ, ನಮಗೆ ಕೇಳಿಲ್ಲ, ನನಗೆ ಮಾಹಿತಿ ಇಲ್ಲ.
ಬಿಗ್ ಬಾಸ್ ಶೋಗೆ
ಹಾಂ, ಹೇಳಿ.
ಅದೇ 30 ತಿಂಗಳು ಅಂದಮೇಲೆ ಬಿಡಬೇಕು ಯಾವಾಗಾದ್ರು ಅಂತೀರ ಸರ್.
ಹ್ಞೂ.
ಅಂದ್ರೆ ಹೈಕಮಾಂಡ್ ಸಂದೇಶ ಆ ಥರ ಬರಬಹುದಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ಇದನ್ನ ನೀವು ಹೈಕಮಾಂಡ್ ನಮಗೆ ಕೇಳಿ ನಮಗೆ ಆಗೋಲ್ಲ. ಈಗ ನಮ್ದು ಎಷ್ಟಿದೆ ಅಂದರೆ ನಾವು ಹೇಳೋ ಉದ್ದೇಶ ಯಾವಾಗಲೂ ಒಂದು ದಿವ್ಸ ಬಿಡಲೇಬೇಕು.
ಹಾಂ ಸರ್.
ಇನ್ನು 10 ಸಾರಿ ಯಾರು ಮುಖ್ಯಮಂತ್ರಿ ಬಿಡಲೇಬೇಕಲ್ಲ, ಅದನ್ನು ಬಿಡಲೇಬೇಕು ಅನ್ನೋದು ಬಿಡಲೇಬೇಕು ಅಷ್ಟೇ. ಅದು ಯಾವಾಗಂತ ಅದು ಹೈಕಮಾಂಡಿಗೆ ಗೊತ್ತು, ವರಿಷ್ಠರಿಗೆ ಗೊತ್ತು ಅಷ್ಟೇ. ನಾ ಹೇಳುವಂಥ ಉದ್ದೇಶ ಅಷ್ಟೇ ಅದು.
ಗೊಂದಲ ಆಗದೆ ಸುಗಮವಾಗಿ ಆಗಲಿ ಅನ್ನುವಂಥದ್ದು ಸರ್ ಎಲ್ಲ ಲೆಕ್ಕ.
ಇಲ್ಲ, ಅದು ನೋಡೋಣ, ಅದು ಯಾವ ರೀತಿ ಬಗೆಹರಿಸ್ತಾರೆ, ಏನು ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ.
ಹಾಂ ಸರ್.
ಪಕ್ಷದಲ್ಲಿ ಒಳ್ಳೆಯ ವಾತಾವರಣ ಇರಬೇಕು ಅನ್ನೋದು ಬಯಸ್ತಾರೆ ಎಲ್ಲ ಕಾರ್ಯಕರ್ತರು, ಶಾಸಕರು.
ಹಾಂ ಸರ್.
ಸೊ ನೋಡೋಣ ಅಷ್ಟೇ.
ನಿನ್ನೆ ಪರಮೇಶ್ವರ್ ಅವರು ಬಂದಿದ್ರು ಊಟಕ್ಕೆ ಅನ್ನುವಂಥದ್ದು ಸರ್.
ಹಾಂ, ಕುಡಿದೀವಿ, ಕೊಡ್ತಾನೆ ಹೇಳಿದ್ರಲ್ಲ, ಮುಂಚೆನೂ ಕೊಡ್ತಾ ಇದೀವಿ, ಇವತ್ತು ಕೊಡ್ತೀವಿ, ನಾಳೆ ಇದ್ದೇ ಕೂಡ ಕೊಡ್ತೀವಿ, ಅದಕ್ಕೇನು ಪ್ರಶ್ನೆ ಇಲ್ಲ, ಇರ್ತೀವಿ, ಜೊತೆಯಲ್ಲಿ ಇರ್ತೀವಿ.
ಈ ನಡುವೆ ದಲಿತ CM ಏನಾದರೂ ಚರ್ಚೆ ಇದೆಯಾ ಸರ್? ಅಥವಾ
ಇಲ್ಲ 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 ಇಲ್ಲ, ಹೇಳಿದೆ ಅಲ್ಲ, ಅದೇ ಈಗ ಈ ಅವಧಿಯಲ್ಲಿ ಬಹುಶಃ ಇಲ್ಲ ಅಂತ ಇಲ್ಲ, ಅದ ನೋಡೋಣ ನೋಡೋಣ.
ಪರಮೇಶ್ವರ್ ನೀವು ವೈಲ್ಡ್ ಕಾರ್ಡ್ ಎಂಟ್ರಿ ಅಂತೆಲ್ಲ ಮಾತಾಡಿದ್ದಾರೆ.
ಹಾಂ,
ಪರಮೇಶ್ವರ್ ಅವರು ಕೂಡ ನಾನು ಕೂಡ ಇದ್ದೇನೆ ಆಸ್ಪಿರೆಂಟ್ ಅಂತ ಹೇಳ್ತಾ ಇದ್ರೆ.
ಪರಮೇಶ್ವರ್ ಮತ್ತೆ ನೀವು ವೈಲ್ಡ್ ಕಾರ್ಡ್ ಎಂಟ್ರಿ.
ಹೇಳಿದ, ನಾವು ಹೇಳಿದಿಲ್ಲ, ನಾವು ಹೇಳಿದ್ದೀವಿ, ಬೆಳಗಾವದಲ್ಲಿ ನಾನು ಹೇಳಿದ್ದೀನಿ, ಅವ್ರಿಗೂ ಸೀನಿಯರ್ ಇದಾರೆ ಅಂತ ಹೇಳಿದ್ದೀವಿ.
ಹಾಂ ಸರ್.
ಸೊ ಈಗ ಮುಗಿದಿದೆ, ಈಗ ಮತ್ತೆ ಯಾಕೆ ಈಗ CM ಮುಗಿದು ಹೋಗಿದೆ, ಮತ್ತೆ ಇನ್ನು ಮತ್ತೆ ಸ್ಟಾರ್ಟ್ ಮಾಡೋದು ಬೇಡ ಪ್ಲೀಸ್. ಹಾಂ, ಕ್ಲೋಸ್ ಆಗಿದೆ, ನಿನ್ನೆ ಕ್ಲೋಸ್ ಮಾಡೋಣ, ಮತ್ತೆ ಪದೇ ಪದೇ ಅದೇ ಮಾಡೋದು ಬೇಡ, ಬೇರೆ ಕೆಲಸ ಅದೇ ಮಾಡೋಣ.
ಹಾಂ ಹಾಂ ಸರ್.
ಹಾಂ,
ಸಂಪುಟ ಪುನರ್ರಚನೆ ಮುಂದಕ್ಕೆ ಹೋಯ್ತಾ?
ಇಲ್ಲ, ಅದು ಅದ್ರ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ, ಕೇಳಿ ವರಿಷ್ಠರನ್ನ ಕೇಳಿ, ನಮ್ಮ CM DCM ಕೇಳಿ ಹೇಳ್ತಾರೆ.
Okay sir.
Thank you, thank you.
Thank you sir. Thank you sir.